ಬೀದರ್ನಲ್ಲಿ ದರೋಡೆ ಆಗಿದ್ದನ್ನ ಕೇಳಿದ್ವಿ, ಬೆಂಗಳೂರಿನಲ್ಲಿ ಬ್ಯಾಂಕ್ ದರೋಡೆ ಆಗಿದ್ದನ್ನ ಕೇಳಿದ್ವಿ, ಬಿಜಾಪುರದಲ್ಲಿ ಬ್ಯಾಂಕ್ ದರೋಡೆ ಆಗಿದ್ದನ್ನು ಕೇಳಿದ್ವಿ. ಇವೆಲ್ಲ ಬೆಚ್ಚಿ ಬೀಳಿಸುವ ಸಂಗತಿಗಳೇ. ಬೆಂಗಳೂರಿನಲ್ಲಿ, ಅದು ರಾಜಧಾನಿಯಲ್ಲಿ, ಇಂಥ ಹೈ ಸೆಕ್ಯೂರಿಟಿ ಇರುವಂಥ ಕಡೆಗಳಲ್ಲಿ ATM ಅನ್ನೇ ದರೋಡೆ ಮಾಡ್ತಾರೆ ಅಂದ್ರೆ, ATM ವಾಹನವನ್ನೇ ದರೋಡೆ ಮಾಡ್ತಾರೆ ಅಂದ್ರೆ ಕಾನೂನು ಸುವ್ಯವಸ್ಥೆ ಎಷ್ಟು ಮಟ್ಟಿಗಿದೆ ಅನ್ನೋದಕ್ಕೆ ಇದೊಂದು ಶಾಂಪಲ್. ಇಂಥವನ್ನೆಲ್ಲ ಒಂದು ಕಾಲದಲ್ಲಿ ಜಮ್ಮು ಕಾಶ್ಮೀರದಲ್ಲಿ, ಬಿಹಾರದಲ್ಲಿ, ಉತ್ತರ ಪ್ರದೇಶದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಆಗಾಗ ಕೇಳ್ತಾ ಇದ್ವಿ, ಆಗಾಗ ನೋಡ್ತಾ ಇದ್ವಿ. ಇದು ಕರ್ನಾಟಕಕ್ಕೂ ಬಂದಿದೆ ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆ ಅನ್ನೋದು ಯಾವ ಪ್ರಮಾಣದ ಅಧಪತನಕ್ಕೆ ಇಳಿದಿದೆ. ಅಷ್ಟು ಮಾತ್ರ ಅಲ್ಲ, ಪೊಲೀಸರ ಬಗ್ಗೆ ಕಳ್ಳರಿಗೆ ಭಯ ಇರಬೇಕಿತ್ತು. ಕಳ್ಳರು ಪೊಲೀಸರ ಬಗ್ಗೆ ಹೆದರೋದನ್ನೇ ಬಿಟ್ಟಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ನಿದರ್ಶನ ಇನ್ನೊಂದಿಲ್ಲ. ಇದು ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕೆ. ತಕ್ಷಣ ಯಾರು ಈ ದರೋಡೆ ಮಾಡಿದ್ದಾರೆ ಅವ್ರನ್ನ ಎಡೆಮುರಿ ಕಟ್ಟಿ ಎನ್ಕೌಂಟರ್ ಮಾಡಬೇಕು ಮತ್ತು ಇಡೀ ಮೊತ್ತವನ್ನು 7 ಕೋಟಿ ರೂಪಾಯಿ ಇಡೀ ಮೊತ್ತವನ್ನು ವಾಪಸ್ ತಗೊಳ್ಬೇಕು. ಇಲ್ಲದೇ ಇದ್ರೆ ಸರ್ಕಾರದ ಬಗ್ಗೆ, ಕಾನೂನಿನ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ ಯಾರಿಗೂ ಭಯ ಇರಲ್ಲ. ಯಾರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ತಕ್ಷಣ ಸ್ಪೆಷಲ್ ಸ್ಕ್ವಾಡ್ ಮಾಡಿ ಯಾರು ದರೋಡೆ ಮಾಡಿದ್ದಾರೆ ಅವ್ರನ್ನ ಎನ್ಕೌಂಟರ್ ಮಾಡಿ ಮತ್ತು ಇಡೀ ಹಣವನ್ನು ಜಪ್ತು ಮಾಡಿ ವಾಪಸ್ ತೆಗೆದುಕೊಂಡು ಕಾನೂನು ಸುವ್ಯವಸ್ಥೆಯನ್ನು ಮರು ಸಹ ಸ್ಥಾಪಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸಲಿಕ್ಕೆ ಬಯಸ್ತೇನೆ. ಇಲ್ಲದೇ ಇದ್ರೆ ಜನಸಾಮಾನ್ಯರು ನೆಮ್ಮದಿಯಿಂದ ಓಡಾಡುವ ವಾತಾವರಣನೇ ಉಳಿಯೋದಿಲ್ಲ. ಎಲ್ಲರೂ ಭೀತಿಗೊಳಗಾಗಿದ್ದಾರೆ. ಈ ಒಂದು ಪ್ರಕರಣ ಕೇಳಿದ ಮೇಲೆ ನಾವು ನೆಮ್ಮದಿಯಿಂದ ಹೋಗ್ಬೋದಾ? ಗಂಡ ಹೆಂಡತಿ ಕರ್ಕೊಂಡು ಹೊರಗಡೆ ಹೋಗಂಗಿಲ್ಲ, ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗಂಗಿಲ್ಲ, ಬ್ಯಾಂಕಿಗೆ ಹೋಗಿ ಡ್ರಾ ಮಾಡಿಸ್ಕೊಂಡು ಬರಂಗಿಲ್ಲ ಅನ್ನುವ ವಾತಾವರಣ ಅದು ಒಳ್ಳೆಯ ರಾಜ್ಯದ ಲಕ್ಷಣ ಅಲ್ಲ. ತಕ್ಷಣ ಕಾರ್ಯೋನ್ಮುಖ ಆಗಬೇಕು ಅಂತ ಆಗ್ರಹಿಸ್ತೇನೆ.